ಗ್ರಾಮದ ಗ್ರಾಮದೇವರಾದಂತಹ ಪಂಚಲಿಂಗೇಶ್ವರನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ, ಅದೇ ರೀತಿ ದುರ್ಗಾ ಪರಮೇಶ್ವರಿಯ ಆಶೀರ್ವಾದವನ್ನು ಬೇಡ್ತಾ, ಪಿಲಿಕುಂಜದಲ್ಲಿರುವಂಥ ಎಲ್ಲ ದೈವ ದೇವರುಗಳಿಗೆ ವಂದಿಸುತ್ತಾ, ಅದೇ ರೀತಿ ನಮ್ಮ ನಾಯಕರಾದಂಥ ನಾಯಕರು, ಗುರುಗಳು, ಮಾರ್ಗದರ್ಶಕರಾದಂಥ ಮಹೇಶಣ್ಣನ ಅನುಮತಿಯನ್ನು ಕೇಳ್ತಾ, ವೇದಿಕೆಯಲ್ಲಿರುವ ಎಲ್ಲ ಪ್ರಮುಖ ಹೋರಾಟಗಾರರಿಗೆ ವಂದಿಸ್ತಾ, ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದ ಈ ಭಾಗದ ಸೌಜನ್ಯ ಪರ ಹೋರಾಟಗಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಈಗಾಗಲೇ ವಿಶೇಷವಾಗಿ ಇನ್ನೊಂದು ಪ್ರಧಾನ ಶಕ್ತಿಯಾದಂಥ ಜ್ಞಾನಶಕ್ತಿಯ ಸುಬ್ರಹ್ಮಣ್ಯ ದೇವರು ಕೂಡ ಈ ಪ್ರದೇಶಕ್ಕೆ ಆಗಮಿಸಿದೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಕಳೆದ ಈ ವರ್ಷಕ್ಕೆ ಹನ್ನೆರಡನೇ ವರ್ಷದ ಸೌಜನ್ಯ ಪರ ನ್ಯಾಯದ ಹೋರಾಟ ನಡೀತಾ ಇದೆ. ಹನ್ನೊಂದು ವರ್ಷಗಳಿಂದ ಈ ಪ್ರಕರಣಕ್ಕೆ ನ್ಯಾಯ ಕೊಡಬೇಕು ಅನ್ನುವಂತಹ ಕಾರಣದಿಂದ ಮಹೇಶಣ್ಣ ನಿತ್ಯ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ಹೋರಾಟಗಾರರ ಬೆನ್ನೆಲುಬು ಯಾರು ಅಂತ ಕೇಳಿದ್ರೆ ಅವರ ಮಾತನ್ನ ನಂಬಿ ಅವರ ಜೊತೆ ಭಾಗವಹಿಸುವಂತಹ ಒಂದು ದೊಡ್ಡ ಶಕ್ತಿ. ಹನ್ನೊಂದು ವರ್ಷದಿಂದ ಈ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಕಳೆದ ಜೂನ್ ತಿಂಗಳಲ್ಲಿ ಸಿ ಬಿ I court ವಿಶೇಷ ಕೋರ್ಟ್ ಒಂದು ತೀರ್ಪನ್ನ ಕೊಡ್ತು, ಸೌಜನ್ಯ ಪ್ರಕರಣದ ಆರೋಪಿ ಸಂತೋಷ್ ರಾವ್ ಅಲ್ಲ ಅನ್ನುವಂಥದ್ದು. ಸಂತೋಷ್ ರಾವ್ ಅಲ್ಲ ಅನ್ನುವಂಥ ಒಂದು ತೀರ್ಪು ಬಂದ ನಂತರ ಜನ, ಕೋಟಿಗಟ್ಟಲೆ ಜನ ಈ ಪ್ರಕರಣದ ನ್ಯಾಯಕ್ಕಾಗಿ ಮಹೇಶಣ್ಣನ ಜೊತೆ ನಿಂತಿದ್ದಾರೆ. ಪ್ರತಿ ಗ್ರಾಮದಲ್ಲೂ, ಪ್ರತಿ ಹಳ್ಳಿಗಳಲ್ಲೂ, ತಾಲೂಕುಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯದಲ್ಲಿ, ದೇಶದ ನಾನಾ ಕಡೆಗಳಲ್ಲಿ ಸೌಜನ್ಯ ಪರವಾದ ಹೋರಾಟ ನಡೀತಾನೇ ಇದೆ. ಆದರೆ ಇಲ್ಲಿಯವರೆಗೂ ಕೂಡ ನಮಗೆ ನ್ಯಾಯ ಸಿಕ್ಕಲಿಲ್ಲ. ಈ ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆ, ವಿಶ್ವದ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವುದು ಭಾರತ ದೇಶದಲ್ಲಿ. ಇಲ್ಲಿ ಹೇಗೆ ಅಂತ ಕೇಳಿದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನು ಎಲ್ಲರಿಗೂ ಒಂದೇ. ತಪ್ಪು ಮಾಡಿದವನಿಗೂ ಕೂಡ ಇಲ್ಲಿ ಅವನ ಪರವಾಗಿ ವಾದ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಒಬ್ಬ ಕೊಲೆ ಮಾಡಿದ್ರೂ ಕೂಡ ಅವನನ್ನ ಆರಂಭಿಕ ದಿನಗಳಲ್ಲಿ ಅವನನ್ನ ಆರೋಪಿ ಅಂತ ಮಾತ್ರ ಹೇಳುದು. ಯಾವಾಗ ಅವನಿಗೆ ಶಿಕ್ಷೆ ಆಗ್ತದ ಆವಾಗ ಮಾತ್ರ ಅಪರಾಧಿ ಅಂತ ಹೇಳುವಂಥದ್ದು. ಆದ್ರೆ ಈ ದೇಶದ ಕಾನೂನು ಹೇಗಾಗಿದೆ ಅಂತ ಕೇಳಿದ್ರೆ, ಉಲ್ಲವರ ಪರವಾಗಿದೆ, ಬಡವರಿಗೆ ನ್ಯಾಯನೇ ಸಿಗ್ತೇ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ಜನರಿಂದ ಜನರಿಗಾಗಿ ನಿರ್ಮಾಣ ಮಾಡಿದಂತಹ ವ್ಯವಸ್ಥೆ ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದ್ರೆ ಇವತ್ತು ಪ್ರಜೆಗಳು, ಕೋಟ್ಯಾಂತರ ಪ್ರಜೆಗಳು ಒಟ್ಟಿಗೆ ಸೇರಿ ಒಂದು ಪ್ರಕರಣಕ್ಕೆ ಸೌಜನ್ಯ ಅನ್ನುವಂಥ ಒಂದು ಅಮಾಯಕ ಹೆಣ್ಣು ಮಗುವಿಗೆ ನ್ಯಾಯವನ್ನು ಒದಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರು ಕೂಡ ನಮ್ಮನ್ನಾಳುವಂತಹ ಸರ್ಕಾರಗಳು ಜಾನ ಮೌನವನ್ನು ವಹಿಸಿ ಅತ್ಯಾಚಾರಿಗಳ ಮತ್ತು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವವರ ಪರ ನಿಂತಿದ್ದಾರೆ ಅಂತ ಕೇಳಿದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆನ? ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆಯನ್ನ ಇಡೀ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಇವತ್ತು ಮಾಡ್ತಾ ಇದೆ. ನಾವು ರಾಜಕೀಯ ವ್ಯವಸ್ಥೆಯ ವಿರುದ್ಧ ಅಲ್ಲ, ಆದ್ರೆ ರಾಜಕೀಯ ಈ ಒಂದು ರಾಜಕೀಯದ ವಿರುದ್ಧ ಅಲ್ಲ, ಆದ್ರೆ ಇವತ್ತಿನ ರಾಜಕೀಯ ವ್ಯವಸ್ಥೆ ಪ್ರಜೆಗಳಿಗೆ ಒಟ್ಟಾರೆ ಒಂದು ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡುವಂತ ಯಾವುದೇ ಮನಸ್ಸು ಮಾಡ್ತಾ ಇಲ್ಲ. ಹಾಗಾಗಿ ನಾವೆಲ್ಲರೂ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನ ಕೊಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಒಬ್ಬ ಹೇಗೆ ಇರಬೇಕು ಪ್ರಜೆಗಳಿಗೆ ಒಬ್ಬ ನಾಯಕ ಅಂತ ಹೇಳಿದ್ರೆ ಮಹೇಶ್ ಅಣ್ಣನ ತರ ಇರಬೇಕು. ಹನ್ನೊಂದು ವರ್ಷಗಳಿಂದ ಯಾವುದೇ ರೀತಿಯಾದಂಥ ತೇಜೋವಧೆ ಮಾಡಲಿ, ಅನ್ಯಾಯ ಮಾಡಲಿ, ಕೇಸ್ ಹಾಕ್ಲಿ ಅಥವಾ ಯಾವುದೇ ರೀತಿಯ ಮಾಟ ಮಂತ್ರಗಳನ್ನು ಮಾಡಿದ್ರು ಕೂಡ ಜಗ್ಗದೆ ಬೆಗ್ಗ ಏನು ಬೆದರದೆ ಸೌಜನ್ಯಳ ತಾಯಿಯ ಜೊತೆ ಗಟ್ಟಿಯಾಗಿ ನಿಂತು ಈ ಪ್ರಕರಣಕ್ಕೆ ತನ್ನ ಪ್ರಾಣವನ್ನು ಕೂಡ ಅರ್ಪಣೆ ಮಾಡಲಿಕ್ಕೂ ಸಿದ್ಧನಿದ್ದೇನೆ. ಸೌಜನ್ಯ ಪ್ರಕರಣಕ್ಕೆ ಮತ್ತು ಧರ್ಮಸ್ಥಳ ಗ್ರಾಮದಲ್ಲಿ ಎಷ್ಟು ಅಮಾಯಕ ಹೆಣ್ಣು ಮಗಳ ಮಕ್ಕಳ ಅತ್ಯಾಚಾರ ಕೊಲೆಯಾಗಿದೆ, ಅವರಿಗೆಲ್ಲರಿಗೂ ನ್ಯಾಯ ಒದಗಿಸ್ತೇನೆ ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ಧೀಮಂತ ನಾಯಕ ನಮಗೆ ಬಂದ್ರೆ ಮಾತ್ರ ಈ ಸಮಾಜ ಮುಂದುವರಿಬಹುದು, ಇಲ್ಲದಿದ್ದರೆ ಖಂಡಿತ ಸಾಧ್ಯ ಇಲ್ಲ. ರಾಜಕೀಯ ವ್ಯವಸ್ಥೆ ಇವತ್ತು ಇಡೀ ಇಡೀ ಕ್ಷೇತ್ರ ಇದೆ ಅನ್ನೋ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದೆ. ಇವತ್ತು ವೀರೇಂದ್ರ ಹೆಗ್ಗಡೆಯವರು ಏನಂತ ಕೇಳಿದ್ರೆ ರಾಜ್ಯದಲ್ಲಿರುವಂತ ಎಲ್ಲ ದೇವ ದೇವಸ್ಥಾನಗಳ ಶುಚಿಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸ್ವಾಮಿ ವೀರೇಂದ್ರ ಹೆಗ್ಗಡೆಯವರೇ, ನಿಮ್ಮ ಕ್ಷೇತ್ರದ ಸುತ್ತಮುತ್ತಲು ಒಂದಷ್ಟು ಅತ್ಯಾಚಾರಿಗಳಿದ್ದಾರೆ, ಅನಾಚಾರಿಗಳಿದ್ದಾರೆ, ನಿಮ್ಮ ಮನೆಯಲ್ಲೂ ಕೂಡ ಇದ್ದಾರೆ. ಅವರನ್ನ ಯಾವಾಗ ನೀವು ಶುಚಿ ಮಾಡ್ತಿದ್ದೀರಾ? ಯಾವಾಗ ಆ ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ತಿದ್ದೀರಾ? ಅಲ್ಲಿ ಬರುವಂತ ಹೆಣ್ಣು ಮಕ್ಕಳಿಗೆ ನಿರ್ಭೀತಿಯಿಂದ ಒಂದು ಬಂದು ಅಲ್ಲಿ ಉಳ್ಕೊಳ್ಳುವಂತ ಕೆಲಸವನ್ನು ಯಾವಾಗ ಮಾಡ್ತಾ ಇದ್ದೀರಾ ಮಾಡ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೂ ಕೇಳ್ತಾ ಇದ್ದೇನೆ. ಇವತ್ತು ಇಡೀ ವ್ಯವಸ್ಥೆ ಧರ್ಮಸ್ಥಳದಲ್ಲಿ ಇಷ್ಟು ಅತ್ಯಾಚಾರಿಗಳು ಅತ್ಯಾಚಾರಗಳು, ಅನಾಚಾರಗಳು ಅಥವಾ ಈ ಜಾಗದ ಕಬಲೀಕರಣ ಎಲ್ಲದಕ್ಕೂ ವೀರೇಂದ್ರ ಹೆಗಡೆಯವರೇ ಕಾರಣ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ವ್ಯವಸ್ಥೆಯ ಮುಖ್ಯಸ್ಥರಾದ ಮೇಲೆ ಇಡೀ ವ್ಯವಸ್ಥೆ ಅವ್ರಿಗೆ ಗೊತ್ತಿದೆ, ಎಲ್ಲವೂ ಗೊತ್ತಿದೆ. ಅವರ ಮನೆಯಲ್ಲಿರುವಂತಹ ಅತ್ಯಾಚಾರಿಗಳು ಇನ್ನಷ್ಟು ಅತ್ಯಾಚಾರ ಮಾಡಿದ್ರು, ಮೋಸ ಮಾಡಿದ್ರು, ವಂಚನೆ ಮಾಡಿದ್ರು, ಅವರನ್ನು ರಕ್ಷಣೆ ಮಾಡ್ತಾನೆ ಬಂದಿದ್ದಾರೆ. ಅವ್ರು ನಿಜವಾದ ಧರ್ಮಾಧಿಕಾರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಜವಾದ ಧರ್ಮಾಧಿಕಾರಿ ಯಾರು ಅಂತ ಹೇಳಿದ್ರೆ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ತನ್ನ ಮನೆಯವರು ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಕೊಟ್ಟು ಸಮಾಜದಲ್ಲಿ ಸುಧಾರಣೆ ತರುವಂತ ವ್ಯವಸ್ಥೆ, ಧರ್ಮವನ್ನು ಉಳಿಸುವಂತ ಕೆಲಸ ಮಾಡಿದ್ರೆ ಮಾತ್ರ ಧರ್ಮಾಧಿಕಾರಿ ಆಗ್ತಾರೆ. ಇಲ್ಲದೆ ಖಂಡಿತವಾಗಿ ಅವರು ಧರ್ಮಾಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮುಂದಿನ ದಿನಗಳಲ್ಲಿ ಧರ್ಮಾಧಿಕಾರಿ ಅಂದ್ರೆ ಹೇಗೆ ಇರಬೇಕು ಅನ್ನೋಂಥದ್ದು ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಮಹೇಶಣ್ಣ ತೋರಿಸ್ಲಿಕ್ಕಿದ್ದಾರೆ. ಧರ್ಮಾಧಿಕಾರಿ ಒಬ್ಬ ಯಾವ ರೀತಿಯ ಧರ್ಮ ಕೆಲಸಗಳನ್ನು ಮಾಡಬೇಕು. ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಮಹೇಶಣ್ಣ ಮೂವತ್ತು ಮೂವತ್ತೈದು ವರ್ಷಗಳಿಂದ ಧರ್ಮಕ್ಕೋಸ್ಕರ, ಧರ್ಮ ರಕ್ಷಣೆಗೋಸ್ಕರ, ನ್ಯಾಯಕ್ಕೋಸ್ಕರ, ಸತ್ಯಕ್ಕೋಸ್ಕರ ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಅದನ್ನ ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಮಹೇಶ್ ಅಣ್ಣನ ಜೊತೆ ನಿಲ್ಬೇಕು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ, ನಿಮಗೆಲ್ಲರಿಗೂ ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ಸಂಧಿಸುತ್ತಾ ಇದ್ದೇನೆ. ಇನ್ನೊಂದು ಏನಂತ ಕೇಳಿದ್ರೆ, ಈಗ ಸೌಜನ್ಯನ ಮನೆಯವರು ಕುಸುಮಕ್ಕ ಆ ಮೂರು ಜನ ಆರೋಪಿಗಳ ಮನೆ ಹೆಸರನ್ನ ಹೇಳ್ತಾ ಇದ್ದಾರೆ, ಅವರೇ ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ ಅಂತ ಸಂಶಯ ಇದೆ ಅಂತ. ಆದ್ರೆ ಅವರು ಕತೆ ಹೇಳ್ತಾ ಇದ್ದಾರೆ ಏನಂತ ಕೇಳಿದ್ರೆ, ಸಿ ಬಿ I ಅವರು ಅದರಲ್ಲಿ ನಾವು ವಾಲಂಟಿಯರ್ ಆಗಿ ಸ್ವಯಂ ಪ್ರೇರಿತವಾಗಿ ಆ ಮಂಪರು ಪರೀಕ್ಷೆ ಮಾಡಿದ್ದೇವೆ ಅಥವಾ ಎಲ್ಲ ತನಿಖೆಗಳನ್ನು ಮಾಡಿದ್ದೇವೆ, ನಾವು ಅದು ನಮಗೂ ಅದಕ್ಕೂ ಯಾವುದೇ ರೀತಿಯ ಈ ಪ್ರಕರಣದಲ್ಲಿ ನಾವು ಭಾಗಿ ಆಗೇ ಇಲ್ಲ ಅಂತ. ಆದ್ರೆ ಕುಸುಮಕ್ಕನ ಗಂಡ ಸೌಜನ್ಯನ ತಂದೆ ಈ ಮೂರು ಜನರ ಮೇಲೆ ಹೈಕೋರ್ಟ್ ಅಲ್ಲಿ ಒಂದು ಅರ್ಜಿ ಹಾಕ್ತಾರೆ, ಇವರನ್ನು ಕೂಡ ಈ ಪ್ರಕರಣದಲ್ಲಿ ಸೇರಿಸ್ಕೊಳ್ಬೇಕು ಅಂತ. ಆ ಸಂದರ್ಭದಲ್ಲಿ ಸಿಬಿಐ ವಿಶೇಷ ಕೋರ್ಟು ಅವರನ್ನು ಸೇರಿಸ್ಕೊಳ್ಬೇಕು ಸೇರಿಸ್ಕೊಳ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಇದೇ ಮೂರು ಜನ ಲಾಯರ್ ಮುಖಾಂತರ ಹೋಗಿ ಕೋರ್ಟ್ ಅಲ್ಲಿ ಸ್ಟೇ ತರ್ತಾರೆ. ಹಾಗಾದ್ರೆ ಇದೇ ಏನು ಕತೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಂಗನವಾಡಿಯ ಮಕ್ಕಳಿಗೆ ಹೇಳಿದ ರೀತಿಯಲ್ಲಿ ಕತೆ ಹೇಳ್ತಾ ಇದ್ದಾರೆ. ಒಂದು ಕಡೆಯಿಂದ ಇವರನ್ನ ಆರೋಪಿ ಮಾಡಬೇಕು ಅಂತ ಸೌಜನ್ಯ ಮನೆಯವರು ಅರ್ಜಿ ಹಾಕಿದ ಸಂದರ್ಭದಲ್ಲಿ ಅದೇ ಸಿಬಿಐ ಕೋರ್ಟು ಅವರನ್ನ ಆರೋಪಿ ಅಂತ ಪರಿಗಣಿಸಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಅದನ್ನ ಇವರು ಏನು ಅದನ್ನ ನಮ್ಮ ನಾವು ಆರೋಪಿಗಳು, ನಾವು ಸತ್ಯವನ್ನ ಕಕ್ಬೇಕಾಗ್ತದೆ ಮುಂದಿನ ದಿನಗಳಲ್ಲಿ, ಅದನ್ನ ರಕ್ಷಣೆ ಮಾಡಬೇಕಾಗಿ ಮಾಡುವ ದೃಷ್ಟಿಯಿಂದ ಹೈಕೋರ್ಟಿಗೆ ಹೋಗಿ ಅದನ್ನು ಸ್ಟೇ ತರ್ತಾರೆ. ಹಾಗಾದ್ರೆ ನಿಜವಾಗಿಯೂ ಕೂಡ ಈ ಏನು ಮೂರು ಜನ ಹೇಳ್ತಾರೆ ಅವರೇ ಅತ್ಯಾಚಾರ ಮಾಡಿರ್ಬೋದು. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಸೂಕ್ತವಾದ ತನಿಖೆ ಆದ್ರೆ ಈ ಸತ್ಯಾಂಶಗಳೆಲ್ಲ ಹೊರಗೆ ಬರ್ತದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತನಿಖೆ ಆಗದೆ ಹೋದ್ರೂ ಕೂಡ ಇವತ್ತು ಹನ್ನೊಂದು ವರ್ಷಗಳಿಂದ ಸೌಜನ್ಯ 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 ಅಂತ ಹೆಸರು ಹೇಳ್ತಾ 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 ಸೌಜನ್ಯ ಒಂದು ಶಕ್ತಿ ಖಂಡಿತವಾಗಿ ಆಗಿದ್ದಾಳೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗ್ತದ ಇಲ್ವೋ ನಮ್ಗೆ ಗೊತ್ತಿಲ್ಲ, ಆದ್ರೆ ಈ ನ್ಯಾಯವನ್ನ ಯಾರು ಪಡಿತಾಳೆ ಅಂತಂದ್ರೆ ಸೌಜನ್ಯಳೇ ನ್ಯಾಯವನ್ನ ಪಡೆಯುವಂತ ದಿನ ಮುಂದಿನ ದಿನಗಳಲ್ಲಿ ಬರ್ತದೆ. ಸೌಜನ್ಯ ಒಂದು ಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಆದಿಶಕ್ತಿಯ ತರ ಒಂದು ಏನು ತ್ರಿಶೂಲ ಹಿಡ್ಕೊಂಡು ಬಂದು ಸತ್ಯಾಚಾರ ಯಾರು ಮಾಡಿದ್ದಾರ ಮತ್ತು ಯಾರು ರಕ್ಷಣೆ ಮಾಡಿದಾರ ಅವರ ಎದೆಯನ್ನ ಸೀಳುವಂತ ಕೆಲಸ ಮುಂದಿನ ದಿನಗಳಲ್ಲಿ ಸೌಜನ್ಯ ಮಾಡೇ ಮಾಡ್ತಾಳೆ ಅನ್ನುವಂಥ ವಿಶ್ವಾಸ ನಮಗಿದೆ. ಹಾಗಾಗಿ ನಾವು ಧರ್ಮದ ಪರ, ಸತ್ಯದ ಪರ, ನ್ಯಾಯದ ಪರ ನಿಂತಾಗ ಮಾತ್ರ ಈ ಒಂದು ಬದುಕು ಸಾರ್ಥ ಸಾರ್ಥಕತೆ ಆಗ್ತದೆ. ಇನ್ನೊಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕಳೆದ ಒಂಬತ್ತು ತಿಂಗಳ ಹಿಂದೆ ಸಿಬಿಐ ವಿಶೇಷ ಕೋರ್ಟ್ ಒಂದು ತೀರ್ಪನ್ನ ಕೊಟ್ಟಿತ್ತು. ಅದರಲ್ಲಿ ತಪ್ಪಿತಸ್ಥ ಅಧಿಕಾರಿಗಳ ಅಧಿಕಾರಿಗಳನ್ನ ಅಕ್ಯೂಟಲ್ ಕಮಿಟಿಯನ್ನ ಮಾಡಿ ಅದರ ಮುಖಾಂತರ ತನಿಖೆಯನ್ನ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡಿ ಅಂತ ಹೇಳುವಂತ ಒಂದು ತೀರ್ಪನ್ನ ಕೊಟ್ಟಿತ್ತು. ಆ ನಂತರ ಆ ಒಂದು ನಿರ್ದೇಶನವನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿತ್ತು. ರಾಜ್ಯ ಸರ್ಕಾರ ಈಗ ಈಗಾಗಲೇ ನಾಲ್ಕೈದು ತಿಂಗಳ ಹಿಂದೆ ಅದನ್ನ ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಿದೆ. ಆದರೆ ಇಲ್ಲಿಯವರೆಗೂ ಕೂಡ ಅಕ್ವಿಟಲ್ ಕಮಿಟಿ ಆಗ್ಲೇ ಇಲ್ಲ. ನಾನು ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನ ಮಾಡುವುದೇನಂತ ಕೇಳಿದ್ರೆ, ಆದಷ್ಟು ಶೀಘ್ರವಾಗಿ ಅಕ್ಯೂಟಲ್ ಕಮಿಟಿಯನ್ನ ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂತ ಕೆಲಸ ಕಾನೂನು ರೀತಿಯಲ್ಲಿ ನೀವೇ ಮಾಡಿ. ಒಂದು ವೇಳೆ ನೀವು ಇದೇ ರೀತಿ ಕಾಲಹರಣ ಮಾಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೋ, ವೈದ್ಯಾಧಿಕಾರಿಗಳಿದ್ದಾರೋ ಅವರನ್ನ ನಡು ಬೀದಿಗೆ ತಂದು ಸೌಜನ್ಯ ಪರ ಹೋರಾಟಗಾರರೇ ತನಿಖೆ ಮಾಡ್ತೇವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಸೌಜನ್ಯ ಪರ ಹೋರಾಟಗಾರರು ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೋ, ವೈದ್ಯಾಧಿಕಾರಿಗಳಿದ್ದಾರೋ ಅವರನ್ನ ನಡು ಬೀದಿಯಲ್ಲಿ ಪ್ರಶ್ನೆ ಮಾಡಿ ತಕ್ಕ ಶಿಕ್ಷೆಯನ್ನ ಖಂಡಿತವಾಗಿಯೂ ನಾವು ಕೊಡ್ಲಿಕ್ಕಿದ್ದೇವೆ. ಹಾಗಾಗಿ ಇಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಡಿ. ಕಾನೂನು ಚೌಕಟ್ಟಲ್ಲಿ ಆ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆಯನ್ನ ಕೊಡಿ. ಆ ಮುಖಾಂತರ ಸ್ವಸ್ಥ ಸಮಾಜ, ಯಾವುದೇ ಕಾರಣಕ್ಕೂ ಶಾಂತಿಯುತವಾದ ಹೋರಾಟ, ಕ್ರಾಂತಿಯುತವಾದ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಹೋರಾಟಗಾರರಿಗೆ ಈಗಾಗಲೇ ಒಂದಷ್ಟು ಬೆದರಿಕೆಗಳು ಬರ್ತಾ ಇದ್ದೇವೆ. ನಾನು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಏನು ಸೌಜನ್ಯ ಪರ ಹೋರಾಟಗಾರರ ಪ್ರಮುಖ ಹೋರಾಟಗಾರರಾಗಿರ್ಬೋದು ಅಥವಾ ಯಾವುದೇ ಒಬ್ಬ ಹೋರಾಟಗಾರರಿಗೂ ಒಂದು ಸಣ್ಣ ವ್ಯತ್ಯಾಸ ಆದ್ರೂ ಕೂಡ ನಿಮ್ಮ ಇಡೀ ವ್ಯವಸ್ಥೆಯನ್ನ ಹಿಂದೊಮ್ಮೆ ನಮ್ಗೆ ಪರಶುರಾಮ ಏರು ಕ್ಷತ್ರಿಯರನ್ನ ಸರ್ವನಾಶ ಹೇಗೆ ಮಾಡಿದ್ದಾನ ಅದೇ ರೀತಿ ಅತ್ಯಾಚಾರಿಗಳನ್ನು ಮತ್ತು ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವವರನ್ನ ಸರ್ವನಾಶ ಖಂಡಿತ ನಾವು ಮಾಡ್ತೇವೆ, ಖಂಡಿತವಾಗಿ ಮಾಡ್ತೇವೆ. ನಮ್ಮ ಹೋರಾಟಗಾರರನ್ನ ಯಾರನ್ನು ಮುಟ್ಟುವಂತ ಕೆಲಸ ಮಾಡಬೇಡಿ. ಒಂದು ವೇಳೆ ಮಾಡಿದ್ರೆ ನಿಮಗೆ ತಕ್ಕ ಉತ್ತರವನ್ನ ನಾವು ಕೊಡ್ತೇವೆ ಅಂತ ಹೇಳ್ತಾ, ಅದೇ ರೀತಿ ಒಂದಷ್ಟು ಫೇಕ್ ಅಕೌಂಟ್ಗಳಲ್ಲಿ ಮಹೇಶ್ ಅಣ್ಣನಾಗಿರ್ಬೋದು ಅಥವಾ ನಮ್ಮ ಪರವಾಗಿರುವಂತ ಹೋರಾಟಗಾರರ ತೇಜವಧೆಯನ್ನ ಮಾಡ್ತಾ ಇದ್ದೀರಿ. ನೀವು ನೂರು ತೇಜ್ ನೂರು ಫೇಸ್ಬುಕ್ ಫೇಕ್ ಅಕೌಂಟ್ಗಳನ್ನು ಮಾಡಿ ನಮ್ಮನ್ನ ತೇಜವಧೆ ಮಾಡಿದ್ರು ನಾವೇನು ಭಯ ಪಡುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಸತ್ಯದ ಪರವಾಗಿದ್ದೇವೆ, ಧರ್ಮದ ಪರವಾಗಿದ್ದೇವೆ, ನ್ಯಾಯದ ಪರವಾಗಿದೆ. ಈ ಎಲ್ಲ ಫೇಕ್ ಅಕೌಂಟ್ಗಳಿಗೆ ಉತ್ತರ ಕೊಡುವವಳು ಯಾರು ಅಂತ ಕೇಳಿದ್ರೆ ನಾವು ಯಾರು ಉತ್ತರ ಕೊಡೋದಿಲ್ಲ, ಸೌಜನ್ಯಳೇ ನಿಮಗೆ ಉತ್ತರ ಕೊಡ್ತಾಳೆ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಶಿಕ್ಷೆಯನ್ನು ಸೌಜನ್ಯ ಕೊಟ್ಟೇ ಕೊಡ್ತಾಳೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಈ ಅವಕಾಶ ಕೊಟ್ಟದಕ್ಕೆ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.